ನೋಡು ನಂದಿನಿ, ಸುಮ್ಮನೆ ನನ್ನ ಜೊತೆಗೆ ಜಗಳ ಗಿಳಗ್ಲ ಬೀಳಕ್ಕೆ ಬರಬೇಡಿ. ನನಗೆ ಸುಮ್ಮನೆ ನಿಮ್ಮ ಜೊತೆಗೆ ಜಗಳ ನಂಗೆ ಇಷ್ಟ ಇಲ್ಲ, ಅರ್ಥ ಆಯ್ತಾ? ಅಲ್ಲ ಕಣತ್ತೆ, ನೀವು ಯಾಕೆ ಜಗಳಕ್ಕೆ ಬಂದಿದ್ದೀರಿ? ಅಲ್ಲ, ಏನಾದ್ರು ಹೇಳ್ಬೇಕಾರೆ ನಿಧಾನವಾಗಿ ಹೇಳಿ. ಏನೋ ನನ್ನ ಕೈಲಿ ಆಗಷ್ಟ ಮಾಡ್ಕೊ ಹೋಯ್ತೀನಿ. ಏನು ಮಾತಾಡ್ತಿದ್ದಿ ನೀನು? ಏನು ಮಾತಾಡ್ತಿದ್ದಿ? ನಿನ್ನ ಕೈಲಿ ಆಗಸ್ಟ್ ಮಾಡ್ಕೊ ಹೋಯ್ತೀನಿ ಅಂದ್ರೆ ಮಿತ್ತೋ ಮಾಡಕ್ಕೇನು ನಾವೇನೋ ಮನೆ ಕೆಲಸದವ್ರ? ಅಲ್ಲ, ಲೆಕ್ಕದಲ್ಲಿ ಡಾಕ್ಟ್ರು ನನ್ನ ಕೆಲಸ ಮಾಡಬೇಡಿ ಅಂತವ್ರೆ. ಅಂತಿದ್ರಲ್ಲಿ ನಾನು ಆದಷ್ಟು ಮಾಡ್ಕೊ ಹೋಯ್ತೀನಲ್ಲ ಅಂತ ಖುಷಿ ಪಡ್ದೇನೆ ಬಿಟ್ಬಿಟ್ಟು ನೀವು ನನ್ನ ಜೊತೆಗೆ ಹಿಂಗೆ ಜಗಳಕ್ಕೆ ಬಿಡ್ತಿದ್ದೀರಲ್ಲ. ಅಲ್ಲ, ಕಾರಣ ಏನು ಇಲ್ದೇನೆ ಸುಮ್ ಸುಮ್ಮನೆ ಬಿದ್ದರೆ ಜಗಳಕ್ಕೆ ಹೆಂಗಾದದು ನಂದಿನಿ? ಇದು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನೀನು ನೋಡಿದ್ರೆ ಅಚ್ಚುಕಟ್ಟಾಗಿ ಗಂಡನ ಮನೆಗೆ ಹೋಗಿ ಬಾಳ್ಬೇಕಾದಳು, ಅದು ಬಿಟ್ಬಿಟ್ಟು ನೀನು ನನ್ನ ಜೊತೆಗೆ ಜಗಳಕ್ಕೆ ಬೀಳ್ತಿದ್ದೀಯಲ್ಲ. ಹೋಗು ನೀನು ಅಚ್ಚುಕಟ್ಟಾಗಿ ಗಂಡನ ಮನೆಗೆ ಬಾಳ ಬದುಕಟ ಮಾಡ್ಕೊಂಡಿರು ಹೋಗು. ಅದು ಬಿಟ್ಬಿಟ್ಟು ಇಲ್ಲಿ ಜಗಳಕ್ಕೆ ಬಂದಿದ್ದಿರುವೆ. ಏನಾರು ಹೋಗ್ಲಿ, ನೀನು ಹೋಗಿ ಗಂಡನ ಮನೆಗೆ ಇರೋಳು. ಆಮೇಲೆ ಇಲ್ಲಿ ಕೆಲಸ ಕೆಲಸ ಬರೀ ಎಲ್ಲ ಮಾಡ್ಬೇಕಾಗಿರೋಳು ನಾನು, ಅರ್ಥ ಆಯ್ತಾ? ಸುಮ್ಮನೆ ಇರೋದು ನಾಲ್ಕು ದಿನ ಬಂದು ಗಂಡನ ಮನೆ ಇರ್ತಿದ್ದಿ. ಅಪ್ಪ ಇಲ್ಲಿ ಅಪ್ಪನ ಮನೇಲಿ ಬಂದು ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಅಚ್ಚುಕಟ್ಟಾಗಿ ಮಾತು ಕಿತ್ತಾಡ್ಕೊಂಡು ಕತೆ ಆಡ್ಕೊಂಡು ಆದರೆ ಮಾಡು, ಇಲ್ಲಾಂದ್ರೆ ಇಲ್ಲ. ಅದು ಬಿಟ್ಬಿಟ್ಟು ನೀನು ಹಿಂಗೆ ಜಗಳ ಆಡ್ತಿದ್ಯಲ್ಲ, ಇದು ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ನಿಮ್ಮ ಚಿಕ್ಕವ್ವ, ನಿಮ್ಮ ಚಿಕ್ಕವ್ವನ ಮಗಳು ಅವ್ರು ಬಂದ್ರೆ ನಾನೇನು ಮಾಡೇನೆ? ಅವ್ರನ್ನ ನಾನು ಇರು ಅನ್ನ, ಇಲ್ಲ ನಾನು ಬೇಡ ಅನ್ನ? ಇರ್ಸ್ಕೊಂಡವ್ರು ನೀವು, ಮದುವೆ ಆಗಿರೋರು ಮಾವ, ಆ ಮಟ್ಟಿರೋರು ನೀವು, ನನ್ನ ಜೊತೆ ಎತ್ತಿಕೊಂಡು ಜಗಳಕ್ಕೆ ಬೀಳ್ತಿದ್ರಿ. ಅಲ್ಲ ನೋಡು ಹೆಂಗೆ ಹೆಂಗ್ ಮಾತು ಮಾತು ಹೆಂಗ್ ಕೊಡ್ತಾ ಇದ್ದಾಳು ಮಾತು ಮಾತ. ಬಾರಿ ಹೆಚ್ಕೊಬಿಟ್ಟಿದ್ಯಲ್ಲ ನೀನು ಬಾರಿಯಾ. ಅದ್ಯಾಕೆ ಅದ್ಯಾಕೆ ಹೆಚ್ಕೊಂಡಿದ್ಯ ಅಂತ ಸುಮ್ಮನೆ ಇರಕ್ಕಿಲ್ಲ ನೋಡು. ನಾವು ಮತ್ತೆ ಸುಮ್ಮನೆ ಹಾಕಿಲ್ಲ ಹಿಂಗೆ ಮರ್ಯಾದೆ ಗಿರ್ಯಾದಿ ಕೊಡ್ದಾನೆ ಮಾತ್ ಮಾತ್ಗೆ ಮಾತ್ ಮಾತ್ ಕೊಟ್ಕ ಮಾತಾಡ್ತಿದ್ರೆ ನೀನು. ಚೆನ್ನಾಗದೆ ಒಳೆಯ ಕತೆ ಒಳೆ ಚೆನ್ನಾಗದೆ, ಮಾತಿಗೆ ಮಾತು ಕೊಟ್ಕೊಂಡು ಮಾತಿಗೆ ಮಾತ. ಅಲ್ಲ, ನಾವು ನಿಂತ್ಕೊಂಡ್ ಮಾತಾಡ್ತಿದ್ರೆ ಕುತ್ಕೊಂಡ್ ಮಾತಾಡ್ತಾಳೆ ಇಲ್ಲಿ. ಅತ್ತೆ, ನಿಮ್ಮ ತಮ್ಮ ಏನಾದ್ರು ಸುಸ್ತಾಯ್ತದೆ, ನಿಮ್ಮ ಜೊತೆ ಜಗಳ ಕಲ ಮಾಡಕ್ ಆಯ್ಕಿಲ್ಲ. ಏನೀಗ ಏನೀಗ ಹೇಳಿ ನಿಮ್ಮ ಕತೆ ಏನು? ಅಲ್ಲ, ನಾವು ಕಷ್ಟಪಟ್ಟು ಕೆಲಸ ಮಾಡಿ ನಿನಗೆ ಎಲ್ಲಾನು ಮುಂದಕ್ಕೆ ಎಳಿಬೇಕಾ? ಅಲ್ಲ, ನಾನು ಹಂಗಂತ ಹೇಳುದ್ನ ನಿಮ್ನೆಲ್ಲ ನಾನು ಮುಂದಕ್ಕೆ ತಂದಾಕಿ ಅಂತ? ನನಗೆ ಹೇಳುದ್ನ ಹೇಳಿ ಎಲ್ಲಾನು ಮುಂದಕ್ಕೆ ತಂದು ಯಾಕೆ ಅಂತ? ನೀವು ತಾನೇ ಕರ್ಕ ಬಂದಿದ್ದು ನನ್ನ, ನಾನು ನೀವು ತಾನೇ ಕರ್ಕ ಬಂದಿದ್ದು ಎಲ್ಲ ಮಾಡಾಕ್ತೀನಿ ಬಿಟ್ಟಾಕ್ತೀನಿ ಅಂತ. ಇಲ್ಲ ನಮ್ಮ ಅವ್ವ ನಮ್ಮ ಅಪ್ಪವ್ರು ಮಾಡಾಕರು, ಅದು ಬಿಟ್ಬಿಟ್ಟು ನೀವು ಕರ್ಕ ಬಂದ್ಬಿಟ್ಟು ಹಿಂಗೆ ಮಾತಾಡ್ತಿದ್ದೀರಿ. ಸುಮ್ಮನೆ ಆತೆ ನಮಗೆ ಈಗ ಆಯ್ಕಿಲ್ಲ ನಮ್ಮ ಕೆಲಸ ಗಿಲ್ಸ ಎಲ್ಲ ಮಾಡಕ್ಕೆ. ಹೆಂಗ ನಮ್ಮ ಅಪ್ಪನ ಮನೇಲಿ ಹೆಂಗೋ ನೋಡ್ಕೊಂಡಿದ್ರು. ಹೇಳ್ದೆ ಕೂಸಾದ್ಮೇಲೆ ಬರ್ತೀನಿ, ಅರ್ಧ ಗಂಟೆ ಅಲ್ಲೇ ಇರ್ತೀನಿ ಕಣತೆ, ನಿಮಗೂ ಕೆಲಸ ಏನು ಮಾಡೋಕ್ಕಾಗಿಲ್ಲ ಅಂತ. ನೀವೇ ಕರ್ಕೊ ಬಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಈಗ ಒಂಥರ ಉಲ್ಟಾ ಹೊಡಿತಿದ್ದೀರಲ್ಲ. ಹೋಗ್ಲಿ, ನನ್ನ ಕೈಲಿ ಆದಷ್ಟು ಮಾಡ್ತೀನಿ ಅಂದ್ರೆ ನೀವು ಅರ್ಥ ಮಾಡ್ಕೊತಾ ಇಲ್ಲ. ಅದು ಯಾಕಂಗೆ ಆಡ್ತಿದ್ದೀರಿ ನೀವು? ನನ್ನ ಕೈಲಿ ಆದಷ್ಟು ಮಾಡ್ತೀನಿ ಬಿಡಿ. ಅಲ್ಲ, ಬಸ್ರಿ ಹೆಂಗಸು ಮನೇಲಿ ಎಷ್ಟು ಜನ ಇದ್ದರು? ಅವ್ರು ಮೂರು ಜನ, ನೀವು ಮೂರು ಜನ, ನಾನು ಒಬ್ಳು, ಏಳು ಜನ. ಎರಡು ಹೊತ್ತು ಅಡುಗೆ ಮಾಡ್ಬೇಕಾದ್ರೆ ಹದಿನಾಲ್ಕು ಜನ. ಅಷ್ಟು ತೂಕನೆಲ್ಲ ಎತ್ತರೆ ಹೆಂಗಾಗ್ಬೋದು ಅತ್ತೆ? ಅಷ್ಟು ತೂಕನೆಲ್ಲ ಎತ್ತು ಮಾಡೋಕ್ಕಾಗದ? ಹೋಗ್ಲಿ, ನೀವು ಏನೇ ಮಾತಾಡ್ತಿದ್ದೀರಲ್ಲ? ಅಷ್ಟು ಜನಕ್ಕೆ ದೊಡ್ಡ ದೊಡ್ಡ ಪಾತ್ರೆ ಅಡುಗೆ ಎಲ್ಲ ಮಾಡಬೇಕು. ನೀವು ನೋಡಿ ಮಾಡ್ತಿದ್ದೀರಿ. ಡಾಕ್ಟ್ರ್ ಬೇಡ ರೆಸ್ಟ್ ಮಾಡಿ ಅಂತಾರೆ, ಇಲ್ಲಾಂದರೆ ಚೆನ್ನಾಗಿದ್ರೆ ಮಾಡ್ತೀನಿ. ಅದು ಯಾವ ಲೆಕ್ಕ? ಹಾಂ, ಇದು ಯಾವ ಲೆಕ್ಕ? ಹಾಗೆಲ್ಲ ಬ್ಯಾಡಿ ಕತೆ, ಆಮೇಲೆ ನಾನು ಮಾಡ್ತೀನಿ ಬೇಕಾರೆ. ಈಗ ನನಗೆ ಆಯ್ಕಿಲ್ಲ ಕಣತ್ತೆ, ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ನನಗಂತೂ ಆಯ್ಕಿಲ್ಲ. ನೀವು ಬೇಜಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ಇಲ್ಲಾಂದರೆ ನಮ್ಮ ಅವ್ವ ಅಪ್ಪ ಬಂದರೆ ಕೂಸಕ್ಕೆ ನಾನು ಬರ್ತೀನಿ, ಬೇಕಾದ್ರೆ ಕಳಿಸ್ಬಿಡಿ. ನಿನಗಂತೂ ಒಂದು ಚೂರು ಮನ್ಸತ್ವ ಇಲ್ಲ ಕಣ್ಪರತಿ, ಒಂದು ಚೂರು ಮನ್ಸತ್ವ ಇಲ್ಲ ನಿನಗೆ.
ನಾನು ಗಾರ್ಡನ್ ಬಿಟ್ಬಿಟ್ಟು ಇಲ್ಲಿ ಬಂದೀವಿ, ನಿನ್ನ ಜೀವನ ಮಾತ್ರ ಚೆನ್ನಾಗಿರ್ಬೇಕು, ನೀನು ಮಾತ್ರ ರಾಣಿ ಕುತ್ಕೋಬೇಕು. ಅಲ್ಲಕ್ಕ ನಂದಿನಿ, ನಿನ್ನ ಜೀವನನ ನಾನೇ ಹಾಳು ಮಾಡಕ್ ಬಂದಿದ್ನಾ? ಚೆನ್ನಾಗಿ ಮಾತಾಡ್ತಿದ್ದಿಲ್ಲ ಒಳೆಯ, ನಿನ್ನ ಜೀವನ ನಾನು ಹಾಳು ಮಾಡಕ್ ಬಂದಿದ್ನಾ? ನಾನುವೇ ಸೂರ್ಯ ಅವ್ರಿಗೆಲ್ಲ ಹೇಳಿವ್ನಿ ನಾ ಕರ್ಕೊಂಡೋಗಿ ಅಂತ. ಇಲ್ಲ ನಾನು ನೀ ನಿಮ್ಮಿಬ್ರ ಮಧ್ಯೆ ತಂದಿಟ್ಬಿಟ್ಟು ನನ್ನ ಜೀವನ ಹಾಳು ಮಾಡಿರೋಳಂಗೆ ನೀನು ಹಿಂಗೆ ಮಾತಾಡ್ತಿದ್ಯಲ್ಲ, ನೀನು ನಿನ್ನ ಜೀವನ ಹಾಳು ಮಾಡಿರೋಳಂಗೆ. ಈ ಸುಳ್ಳು ಹೇಳಿರೋದು ನೀನು, ನವೀನ, ನಿಮ್ಮವ್ವ. ಆಮೇಲೆ ನಿಮ್ಮಪ್ಪ ಬದುಕಿದ್ರು ಬದುಕಿಲ್ಲ ಅಂದಿರೋರು ನೀವು, ಮದುವೆ ಆಗಿದ್ರು ಮದುವೆ ಆಗಿಲ್ಲ ನಂದು ಅಂತಂದು ಹೇಳಿರೋರು ನೀವು, ನಿಮ್ಮಪ್ಪ ಎರಡನೇ ಮದುವೆ ಆಗಿರೋದ ಹೇಳಿಲ್ದಿರೋರು ನೀವು, ಎಲ್ಲನೂ ನೀವು ಮಾಡ್ಕೊಬಿಟ್ಟು ಈಗ ನನ್ನ ಮೇಲೆ ಯಾಕೆ ಹೇಳ್ತಾ ಇದ್ದೀರಿ ನೀವು? ನೀವೇ ಅಂತ ಕುತ್ಕೊಂಡು ಯೋಚನೆ ಮಾಡಿ, ಅದರಲ್ಲಿ ನಂದೇನು ತಪ್ಪಿರೋದು ನಿಮ್ದೇನು ತಪ್ಪಿರೋದು ಅಂತ ಮಾಡೋದೆಲ್ಲ ಮಾಡ್ಕೊಬಿಟ್ಟು ಈಗ ನನ್ನ ಮೇಲೆ ಗುಬ್ಬೆ ಕೂರ್ಸಕ್ಕೆ ಬಂದಿರೋದ. ಚೆನ್ನಾಗದೆ, ಬೇಕಾದ್ರೆ ಯಾರಿಗಾರು ಒಪ್ಪಿಸಿ, ಯಾರು ಒಪ್ಪಾರ ನೋಡಕ್ಕಾಯ್ತದೆ, ನಿಮ್ಮ ಬುದ್ಧಿಯ ಯಾರು ಒಪ್ಪಾರ ನೋಡಕ್ಕಾಯ್ತದೆ. ಚೆನ್ನಾಗಿ ಮಾತಾಡ್ತಿದ್ರಿ ಒಳೆಯ. ಇಲ್ಲ ಬೇಕಾದ್ರೆ ನಂದಿನಿ ನಿನ್ನ ಗಂಡನೇ ಕರ್ಸು, ನಿನ್ನ ಗಂಡನೇ ಕರ್ಸ್ಬಿಟ್ಟು ಬೇಕಾದ್ರೆ ಕೇಳ್ಕೊ ಯಾರು ತಪ್ಪು ಏನು ಎತ್ತ ಅಂತ. ನೀನು ನಂದಿನಿ ಸುಮ್ಮನೆ ನೀನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ. ಅಚ್ಚುಕಟ್ಟಾಗಿ ಅಪ್ಪನ ಮನೆ ಅನ್ನೋದು ಬಿಟ್ಬಿಟ್ಟು ಗಂಡನ ಮನೇಲಿ ಬದುಕಟ ಮಾಡು. ಒಳ್ಳೆ ಮನುಷ್ಯರು, ಅವ್ರ ಜೊತೆಗೆ ಒಂದಾಡ್ಕ ಕೆಂದಾಡ್ಕೊಂಡು ಜೀವನ ಮಾಡ್ಕೊಂಡು ನಡಿ. ಏನೋ ತಪ್ಪಾಯಿತು ಅಂತ ಕ್ಷಮೆ ಕೇಳ್ಬಿಟ್ಟು ಅದು ಅವ್ರು ಒಂದ್ಸಲ ಕ್ಷಮೆ ಕೇಳಿದ್ರೆ ಅವ್ರ ಮನಸ್ಸು ಕರಗ್ತದೆ ಕತೆ. ಏನು ಕಲ್ ಮನ್ಸರಲ್ಲ ಅವರು, ಎಲ್ಲ ನೊಂದ್ಕೊಳ್ಳೋ ಮನ್ಸರು. ಅವ್ರ ಜೊತೆ ಜೀವನ ಮಾಡ್ಕೊಂಡು ನೆಮ್ಮದಿಯಾಗಿರು. ಅದು ಬಿಟ್ಬಿಟ್ಟು ನೀನು ಇಲ್ಲಿ ನನ್ನ ಜೊತೆ ಅಣ್ಣ ತಂದಿರು ಪಾಲಕ್ಕೆ ಬೀಳ್ತಾರಲ್ಲ, ಹಾಗೆ ಬಂದು ನನ್ನ ಜೊತೆ ಜಗಳಕ್ಕೆ ಬೀಳ್ತಿದ್ಯಲ್ಲ ನೀನು. ಇಲ್ಲ ನಿನ್ನ ಮನೇಲಿ ಓದ್ಕೊಳಕ್ಕೆ ಹೋಗಿ ಓದ್ಕೊಂಡು ಬಂದಿದ್ದಾನ, ಇಲ್ಲ ಹೌಸ್ ಕಟ್ಟಿದಾನೋ? ಏನು ಮಾಡ್ತಿದ್ದೀರಿ ನೀವು? ನಿಮ್ಮ ಅಣ್ಣ ಮದುವೆ ಆಗಿರೋ ತಪ್ಪಿಗೆ ಹಾಂ ಊಟ ಕೊಡ್ತಿದ್ದೀರಿ ಮೂರೊತ್ತು, ಹಾಂ ಬಟ್ಟೆನ ಊರಲ್ಲೇ ತಂದಿರವು, ಈಗ ಊಟ ಕೊಡ್ತಿದ್ದೀರಿ, ಇನ್ನೇನು ಕೊಡ್ತಿದ್ದೀರಿ, ಜಾಗ ಕೊಟ್ಟಿದ್ದೀರಿ ಮನೆ ಕಳಕ್ಕೆ. ಹಾಂ ಅಷ್ಟು ಇಲ್ವಾ ನಾನು? ನಿಮ್ಮ ಅಣ್ಣನ ಮದುವೆ ಆಗ್ಬಿಟ್ಟು ಅಷ್ಟು ಇಲ್ಲ ಅನು. ನೀನು ನನಗೆ ಹೇಳಕ್ಕೆ ಬರಬೇಡ ನೀನು. ನನ್ನ ಜೀವನ ನನಗೆ ಹೆಂಗೆ ನೋಡ್ಕೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತದೆ ಕತೆ. ನಿನ್ನಂಗೆ ನಾನೇನು ಓಡ್ ಬಂದಿಲ್ಲ ಕತೆ. ಓಡ್ ಬಂದ್ಬಿಟ್ಟು ಮನೆಗೆ ಯಾರಿಗೂ ಹೇಳ್ದಂಗೆ ಓಡೋಗಿಲ್ಲ ಕತೆ. ಅಯ್ಯಯ್ಯೋ ಚೆನ್ನಾಗಿ ಮಾತಾಡ್ತಿದ್ದಿ ಕತ್ ಬಿಡು, ಚೆನ್ನಾಗಿ ಮಾತಾಡ್ತಿದ್ದಿ. ಓಡೋಗಿರೋಳು ನಾನು, ಮತ್ತೆ ನನ್ನೇನು ಕರ್ಕೊ ಬರಕ್ಕೆ ಬಂದ್ರಿ ನೀವು? ನಾನು ಓಡೋಗಿರೋಳು ತಾನೇ, ಮಟ್ಟಿರೋಳು ತಾನೇ, ನನ್ನೇ ಕರ್ಕೊ ಬಂದ್ರಿ ತಾನೇ. ನಾನೇನು ಈ ದಾರಿ ಮೇಲೆ ಯಾರು ಮಾಡಿದ್ರೆ ತಪ್ಪು ಮಾಡಿಲ್ಲ ಆಯಿತಾ, ಯಾರು ಮಾಡಿದ್ರೆ ತಪ್ಪು ಮಾಡಿಲ್ಲ. ನಾನು ಒಬ್ಬನೇ ಹೊಡ್ ಬಂದಿಲ್ಲ, ನಿಮ್ಮ ಅಣ್ಣನೂ ಕರ್ಕೊ ಬಂದವನೆ. ಅದು ಗ್ಯಾಪ್ನ ಇದೆ ನಿನಗೆ ಮೊದಲು. ಜಾಸ್ತಿ ಏನೇನು ಮಾತಾಡಬೇಡ ನಂದಿನಿ ನೀನು. ನಾನೆಲ್ಲ ನಮ್ಮ ಅಕ್ಕ ತಂಗಿರಂಗೆ ಅಂತ ನೀನು ಮಾಡಿರೋ ಕೆಲ್ಸಕ್ಕೆ ಕೆಲ್ಸ ಕೆಲ್ಸಕ್ಕೆಲ್ಲ ನೀನು ಮಾಡಿರೋ ನನಗೆ ಬೈದಿರೋಕೆಲ್ಲಕ್ಕೂ ಬೇರೆಯವ್ರಾಗಿರೋ ಏನೋ ಮಾಡ್ಬಿಡೋರು. ನಾನು ಏನೋ ಮರ್ತ್ಕೊಂಡು ನಮ್ಮ ಅಕ್ಕ ತಂಗಿರು ಅಂದಿದ್ರೆ ನಾನು ಸುಮ್ಮನೆ ಆಯ್ತಿಲ್ವಾ ಅಂದ್ಬಿಟ್ಟು ನಾನು ಹಂಗಿರೋದು. ಸುಮ್ಮನೆ ನನ್ನ ರೇಗತ್ತಿಸ್ಬೇಡ. ಒಂದ್ಸಲ ಎರಡು ಸಲ ಚಂದ ಬಸ್ಸಿನ ಎಗ್ಸೋ ಕೈ ಕಣ್ಣೀರು ಹಾಕಿಸ್ಬೇಡ ನೀನು. ಏನೋ ಇವ್ರ ಮನೇಲೇನೋ ಕಿತ್ಕೊಳಕ್ಕೆ ಬಂದಿ ನೋಡ್ಕೊಂಡು ಒತ್ಕೊಳಕ್ಕೆ. ಮಾತಾಡೋ ಚಂದ ನೋಡು, ಮಾತಾಡೋ ಚಂದವಾ. ಇಲ್ಲ ನಿನ್ನಂಗೆ ನಾನು ಜಗಳಾಡ್ಬಿಟ್ಟು ನಿಂತ್ಕೊಂಡಿನಿ ನೋಡು, ನಿನ್ನಂಗೆ ಇರೋ ಸುಳ್ಳೆಲ್ಲ ಹೇಳ್ಕೊಂಡು. ನಾನು ಓಡ್ ಬಂದಿದ್ರು ಇರೋ ನಿಜನೇ ಹೇಳಿರೋದು. ನಾನು ಓಡ್ ಬಂದ್ಬಿಟ್ಟು ನಿಮ್ಮ ಅಣ್ಣನಿಗೆ ಮೋಸ ಮಾಡ್ಬಿಟ್ಟು ಹೋಗಿಲ್ಲ. ಓಡ್ ಬಂದ್ಬಿಟ್ಟು ನಿಂತ್ಕೊಂಡು ಅಲ್ಲಿ ಕದ್ದಾಟ ಆಡಿಲ್ಲ ನಾನು. ಮರ್ಯಾದಿಂದ ಪ್ರೀತಿಸಿರೋ ತಪ್ಪಿಗೆ ಮದುವೆಯಾಗಿ ಅನುಭವಿಸ್ತಾ ಕೂತೀನಿ. ನಿನ್ನಂತೆ ನಾದ್ನಿ, ನಿನ್ನಂತೆ ನಿಮ್ಮ ಊರಿನಂತೆ ಅತ್ತೆ ಪಟ್ಕೊಂಡು. ಅರ್ಥ ಆಯ್ತಾ? ಸುಮ್ಮನೆ ನನ್ನ ಕೈ ಕಣ್ಣೀರು ಹಾಕಿಸ್ಬೇಡ ನೀನು. ಒಳ್ಳೇದಾಕಿಲ್ಲ ಮೇಲೆ ಯಾಕೆ ಬೇಕು ಈಗಲೇ ಕಷ್ಟ ಅನುಭವಿಸ್ತದಿ? ನನ್ನ ಕಣ್ಣೀರಿಂದ ಇನ್ನೂ ಕಷ್ಟ ಅನುಭವಿಸ್ಬಾರ್ದು ಅಂದ್ಬಿಟ್ಟು ನಾನು ಅರ್ಥ ಮಾಡ್ಕೊಂಡು ಸುಮ್ಮನಿರೋದು. ಇವಳಿಗೆ ಬುದ್ಧಿ ಇಲ್ಲ, ಬುದ್ಧಿ ಇತ್ತು ನಿನ್ ಹೆಕ್ಕಿಗೆ ಬೆಂಕಿ ಹಾಕ. ನೀನು ಕೆಲಸ ಮಾಡಿಯಾ ಇಲ್ವಾ ಹೇಳು. ನನ್ಗೆ ಐಕಿಲ್ಲ ಅಂದ್ರೆ ಐಕಿಲ್ಲ ಅಷ್ಟೇ. ನಿಂದೆ ಕೆಲಸ ಕೆಲಸ ಕೊಡಕ್ಕೂ ಬರಬೇಡಿ, ಮಟ್ಟಕ್ಕೂ ಬರಬೇಡಿ, ನನ್ಗೆ ಐಕಿಲ್ಲ. ನಾನು ಕೂಸ್ಗಿಸೆಲ್ಲ ಹುಡಗಂಟ ನಾನು ಏನು ಮಾಡೋಕ್ಕಿಲ್ಲ. ಇಷ್ಟ ಇದ್ರೆ ಇಸ್ಕೊಳ್ಳಿ, ಇಲ್ಲ ನಮ್ಮ ಅಪ್ಪನ ಮನೆ ಕಳಿಸಿ ನಾನು ಹೋಯ್ತೀನಿ.
ಆಮೇಲೆ ಬೇಕಾದ್ರೆ ಕೂಸೆಲ್ಲ ಆದ್ಮೇಲೆ ಬಂದು ಆ, ಬರ್ತೀನಂತೆ. ಆಮೇಲೆ ಯಾಕೆ ಬಂದಿ? ಆಮೇಲೆ ಯಾಕೆ ಬಂದಿ ಅಂದ್ರೆ ನಿನ್ನ ಮಗಂದಲ್ವಾ ಕೂಸು, ಅದಕ್ಕೆ. ನಿನ್ನ ಮಗ ಉಡ್ಸಿಲ್ವಾ? ನಿನ್ನ ಮಗನ ಕೂಸ್ತಾನೆ ಯಾಕೆ ಸಾಕ್ಬೇಡ್ವಾ? ಏನಾದ್ದುವೆ ನಾನೇ ಹೊತ್ಕೊಂಡು ಸಾಯೇನಾ? ಕೂಸ ಎತ್ಬಿಟ್ಟು ನಿನ್ನ ಕೈ ಕೊಟ್ಬಿಟ್ಟೋಯ್ತೀನಿ, ನೀನು ಸಾಕಳುವೆ, ನಿನ್ನ ಮಗನ ನೀನು ನೋಡ್ಕೊಳ್ಳಿರಂತೆ. ನನಗೆ ಹಣೆ ಬಂದಿರಕ ಹಣೆ ಬರ ಬಂದಿಲ್ಲ ಕತೆ. ಎಲ್ಲನೂ ಮಾಡ್ಕೊಂಡು ನೀವು ಅಂದಿದ್ದೆಲ್ಲ ಹನ್ಸ್ಕ ಕೂತ್ಕೊಳ್ಳೋಕ್ಕೆ ಏನು ಹಣೆ ಬರ ಬಂದಿದೆ ನನಗೆ ಇರೋದನ್ನೆಲ್ಲ ಮಾಡ್ಕೊ ಹೋಗಕ್ಕೆ? ಕೂಸು ಎತ್ಬಿಟ್ಟು ನಿಮ್ಮ ಕೈ ಕೊಟ್ಬಿಟ್ಟು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ. ನಿಮ್ಮ ಕೂಸ ನೀವು ನೋಡ್ಕೊಳಕಾರ ನೋಡ್ಕೊಳ್ಳಿ, ಮಟ್ಟಕಾರ ಮಾಡ್ಕೊಳ್ಳಿ. ನನಗೆ ಹಣೆ ಬರ ಬಂದಿದೆ ನಿಮ್ಮ ಕೂಸ ಎತ್ಕೊಂಡ್ ಮುದ್ದಾಡಕ್ಕೆ ಅನ್ಕಂಡೆ ನಿಮ್ಮ ಬುದ್ಧಿ ಹಿಂಗೆ ಯಾಕತೆ ಅಂತ. ಓಹೋ, ಬಂದ್ಬಿಡಿ. ನನ್ನ ಕೂಸ ಕಷ್ಟಪಟ್ಟು ಎತ್ತಿ ಒಂಬತ್ತು ತಿಂಗಳು ಒತ್ತಿ ನಾವು ಹೊಟ್ಟೆಲೆಲ್ಲ ಇಟ್ಕೊಂಡು ನಾನು ಕಷ್ಟ ಅನುಭವಿಸ್ಕೊಂಡು ಆ, ಕೊಟ್ಬಿಡ್ತೀನಿ ನಿಮ್ಮ ಕೂಸ. ಏನು ಅನ್ಕೊಂಡಿದ್ದೀರಿ ನೀವು? ಏನು ಅಂದರು ಅಂತ ಅಂದಿದ್ದು. ನಮ್ಮ ಅವ್ವನ ಕಾಲಡಿಕೊಂಡು ಉಗ್ಗಿದ್ವಿ, ನಮ್ಮ ಅವ್ವನ ಬುದ್ಧಿ ಕಲಿಯಕ್ಕೆ ಹಾಕಿಲ್ಲ ನೀವು. ನಮ್ಮ ಅತ್ತಿಗೆನ ಹೆಂಗೆ ನೋಡ್ಕೊಂಡಿತ್ತು, ಏನು ಚೆನ್ನಾಗಿ ನೋಡ್ಕೊಂಡಿತ್ತು ಬಸ್ರಿ ಆಗಿದಾಗ. ಅಂತ್ಯವ್ರಿಗೆ ದೇವರು ಕೊಡಕ್ಕಿಲ್ಲ, ನಿಮ್ಮಂಥ ಕಟ್ಕರಿಗೆಲ್ಲ ಮಕ್ಕಳು ಮರಿ ಎಲ್ಲವ. ಏನ್ ನೀನು ಕಟ್ಕಿ ಗಿಟ್ಕಿ ಅಂತಿದ್ದಿ? ಎತ್ತಿ ಬಾರಿಸ್ಬಿಡ್ತೀನಿ. ಓ, ಹೆಂಗ್ ಬಾರಿಸಿ ನೀನು? ಏನು ಸಾಕಿ ಬೆಳೆಸಿ ಮಡಗಿದ್ಯಲ್ಲ ನೀನು ಸಾಕಕ್ಕೆ? ಮುಟ್ಟು ನೋಡದ, ಮುಟ್ಟು ನೀನು. ನಾನೆಲ್ಲ ಈಗ್ಲಾರು ಬದ್ಲಾಗವ್ರೆ ಅಂತ ನಾನು ಅನ್ಕೊಂಡ್ರೆ ಈಗ್ಲೂ ಹಿಂಗೆಯ. ನೀವು ಈಗ್ಲಾರು ಬದ್ಲಾಗವ್ರೆ, ಈಗ್ಲಾರು ಒಳ್ಳೆ ಬುದ್ಧಿ ಕಲ್ತವ್ರೆ, ನಾ ಜೀವನ ಚೆನ್ನಾಗಿ ಮಾಡ್ಕೋಕದೆ ಇವ್ರ ಜೊತೆ ಅಂದ್ರೆ ಜಗಳಾಡಕ್ ಬರ್ತಾವ್ರೆ. ಏನು ಮೊದಲು ಪಾರ್ವತಿ ಅಂದ್ರೆ ನಿಮ್ಮ ಕೈಲಿ ಉಗಿಸ್ಕೊಂಡು ಮಾಡಿಸ್ಕೊಂಡು ಬೈಕೊಂಡು ಹೋಗಕ್ಕೆ ನನಗೆ ಬದ್ಲಾಗಿವ್ನಿ. ಹೆಂಗಿರ್ಬೇಕು ನಿಮ್ಮಂಥವ್ರ ಜೊತೆಗೆಲ್ಲ ಅಂತ ಗೊ ಪಾಠ ಕಲ್ತೀವ್ನಿ. ಸುಮ್ಮನೆ ನನ್ನ ಜೊತೆಗೆ ಕೆಲಸ ಇಲ್ದಾನೆ ನೀವು ನನ್ನ ಜೊತೆಗೆ ಜಗಳಾಡಿ ಎಷ್ಟೇ ಕುಣಿದ್ರು ಅಷ್ಟೇ. ಹಾಂ, ನಾ ಸುಮ್ಮನೆ ನನ್ನ ಜೊತೆ ಜಗಳ ಕಲ ಹಾಡ ಬರಬೇಡಿ, ಒಟ್ಟೋಗಿ ನೀವು. ನಡಿಯವ ನಡಿ. ಈ ಬಂಡಿ ಜೊತೆಗೆ ಎಷ್ಟು ಮಾತಾಡಿದ್ರು ಅಷ್ಟೇ. ಏನು ಹಾಳು ಬಿದ್ದೀವಿ ಹಾಳ, ಹೆಂಗ್ ಮಾಡ್ಕೊ ಉಂಡೋಳು ಮಾಡ್ಕೊ ಉಂಡ್ಲಿ, ನಾವ್ ಯಾಕೆ ಮಾಡಾಕದು? ಅಯ್ಯೋ ಸರಿ ಕತ್ ಹೋಗಿ, ನನಗೂ ನನ್ನ ಗಂಡನ್ಗೂ ನಾವು ಅಡುಗೆ ಮಾಡ್ಕೊಂಡು ನಾವು ಉಣ್ತೀವಿ ಕತೆ. ಹ್ಞೂ, ನಮ್ಮ ಅಣ್ಣ ಕೇಳ್ಬಿಡ್ತಾನೆ ನಿನ್ ಹೇಳಂಗೆ. ಸಾವಿತ್ರಿ ಅಲ್ವಾ, ಸತಿ ಸಾವಿತ್ರಿ ನೀನು, ಅದಕ್ಕೆ ಏನು ಪತಿವ್ರತೆ ಸಾವಿತ್ರಿ ಅಲ್ವಾ, ನಿನ್ ಮಾತು ಕೇಳ್ಬಿಡ್ತಾರೆ. ಏ ನೆಟ್ಟು ಮಾತಾಡು ನೀನು, ಸುಮ್ಮನೆ ಬಾಯಿ ಬಡಿಬೇಡ ನೀನು. ಒಂದು ಹೆಣ್ಣಾಗಿ ಹೆಂಗ್ ಮಾತಾಡ್ಬೇಕು ಹೆಂಗ್ ಮಾಡ್ಬೇಕು ಅಂತ ಒಂದು ವಿನಯ ಇಲ್ಲ. ಏನ್ ಮಾತಾಡ್ತಾಳೆ ಮಾತಾಡ್ತಾ ಕಳೆದೋಗು ನೀನು. ಬಂದಿರುವ ಇಲ್ಲಿ ಬಂದವಳೆ ಇಲ್ಲಿ. ಏ, ನನ್ ಗಂಡನ ಮನೆ ಗೊತ್ತಾ ನಿಂಗೆ? ಅರ್ಚ್ಬೇಡ ನೀನು, ಅರ್ಚ್ಬೇಡ. ಕಳ್ಸು ನಿನ್ನ ನಿಮ್ಮ ಅಣ್ಣನ್ ಕಳ್ಸು, ಕರ್ಕೊಂಡು ನಾನೆಲ್ಲ ಜೀವನ ಮಾಡ್ತೀನಿ. ನಿನ್ ಗಂಡನ ಮನೆ ಅಂತಲ್ಲ, ನಿನ್ ಗಂಡನ್ ಕರ್ಸ್ಕೊಂಡು ಇರ್ಸ್ಕೊ ನೀನು, ನನ್ನ ಗಂಡನ್ ಕಳ್ಸು. ಓ, ನಾನು ಒಬ್ಳೆ ಹೋಗೋಣ? ಅವ ನಡಿ. ಈ ಬೇವರ್ಸಿ ಜೊತೆಗೆ ಏನ್ ಮಾತಾಡಿ? ಹ್ಞೂ, ಬೇವರ್ಸಿ ಅಂತಾನೆ ನಾನು, ಬೇವರ್ಸಿ. ಆ ಬೇವರ್ಸಿ ಕಾಲಿಗೆ ಬೆಳಕ್ ಬಂದಿದ್ದು ಬಂದಿದ್ರಲ್ಲ ನೀವೆಂತ ಬೇವರ್ಸಿಗಳು ಅಂತ ಇನ್ನೂ ಗೊತ್ತಿಲ್ಲ. ನೋಡ್ಕತೀನಿ ಇರು ನಿನ್ನ, ನೋಡ್ಕತೀನಿ. ಹಿಂದೆ ತಿರ್ಕ ಮಾತಾಡೋದೆಲ್ಲ ಕಲ್ತಾಳೆ.